ಸೂರ್ಯ, ಸೂರ್ಯ.
ಯಾರಪ್ಪ ಅದು?
ಓ ಕಾರ್ತಿ ಬಂದೇನೋ? ಬಾ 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 ಬಾ. ನಮ್ಮಪ್ಪ ಅಪ್ಪ, ನನ್ನ ಫ್ರೆಂಡ್ ಕಾರ್ತಿ ಅಂತ.
ನಮಸ್ಕಾರಪ್ಪ.
ನಾನು ಹೊಸ ಕಾರ್ ತೊಗೊಂಡಿದ್ದೀನಲ್ಲಪ್ಪ, ಅದಕ್ಕೆ ಇನ್ಮೇಲೆ ಇವನೇ ಡ್ರೈವರ್.
ಹಾಂ, ಓಹೋ,
ದೊಡ್ಡ ಕಾರ್, ಡ್ರೈವರ್ಗಳನ್ನೆಲ್ಲ ಮೇಂಟೈನ್ ಮಾಡೋ ಹಂತಕ್ಕೆ ಬೆಳೆದ್ಬಿಟ್ಟ.
ನೀನೊಂಥರ ಮನೆ ಹಾಳು ದೇವ್ರಿದ್ದಂಗೆ ಕಣೆ. ದಿವಸ ನನ್ನ ಕೈಲಿ ಬೈಗಳದ ಪೂಜೆ ಆದ್ರೇ ನಿಂಗೆ ಸಮಾಧಾನ ಅಲ್ಲ?
ಬೋ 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 ಕೂಲಪ್ಪ ಕೂಲ್. ಸಕ್ಕರೆ ಹಿಂಗೆ ಅಂದು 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 ಅಂದೂನೇ ನನ್ನನ್ನು ಒಂದಿನ ದೊಡ್ಡ ಮನ್ಸ ಮಾಡ್ಬಿಡ್ತಾರೆ, ನೋಡ್ತಾರೋ. ಕೇಳಿಲ್ವೇ, ನಿಂದಕರಿರಬೇಕಯ್ಯ ನಿಂದಕರಿರಬೇಕು ಅಂತ.
ಹಂದಿ ಹಾಗೆ ಅಂತಿದ್ಯೇನೋ ನನ್ನ?
ಅಯ್ಯ ಸಕ್ಕರೆ ಹಾಗೆ ಅಂತ ಇದ್ದೆ. ಅಯ್ಯೋ ಓದಿ ಬಿಡು, ಇತ್ತೀಚೆಗೆ ಬರ್ತಾ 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 ಕಿವಿ ಮೂಗು ಕಣ್ಣು ಏನು ಕರೆಕ್ಟಾಗಿ ವರ್ಕ್ ಆಗ್ತಾಯಿಲ್ಲ ನಿನಗೆ, ವಯಸ್ಸಾಗೋಯ್ತಲ್ಲ. ಏ ಮೀನಾ, ಮೀನಾ, ನನ್ನ ಹೊಸ ಕಾರ್ದು ಕೀ ಇದೆಯಲ್ಲ ತೊಗೊಂಬರೆ, ಅಪ್ಪನ ಕೈಲಿ ಕೊಡ್ಸೋಣ ಕಾರ್ತಿಗೆ.
ರೀ
ನನ್ನ ಕೈಲಿ ಯಾಕಯ್ಯ?
ನಿನ್ನ ಕೈಲಿ ಕೊಡ್ಸಿದ್ರೆ ಒಳ್ಳೇದಾಗತ್ತ ಬೌ.
ಸರಿ ಇರಪ್ಪ, ಈಗ ತಾನು ವಾಕಿಂಗ್ ಹೋಗಿದ್ದು ಬಂದೆ, ಸ್ವಲ್ಪ ಫ್ರೆಶ್ ಆಗಿ ಬರ್ತೀನಿ. ಅಂದಾಗೆ ಅವ್ರು ಕಾಫಿ ಕೊಡಪ್ಪ.
ನಮ್ಮನೆ ವಾತಾವರಣ ಹಿಂಗೆ, ಬೇಜಾರು ಮಾಡ್ಕೋಬೇಡ.
ರೀ ತಗೊಳ್ಳಿ.
ಹಾಂ ಹಾಂ
ಅಣ್ಣ, ನಾನ್ ಬೇರೆಯವ್ರ ಕಾರ್ ಓಡಿಸ್ತಿರೋದು ಇದಕ್ಕೂ ನನಗೂ ಸಂಬಂಧ ಇರೋದು ದುಡ್ಡಿನ ವಿಷಯದಲ್ಲಿ ಮಾತ್ರ ಅಂತ ಅನ್ಕೋಬೇಡಿ. ಸ್ವಂತ ಕಾರ್ ಥರ ಓಡಿಸಿ. ಹಿಂದೆ ಇರೋ ಪ್ಯಾಸೆಂಜರ್ಸು ನಮ್ಗೆ ಅನ್ನ ಕೊಡೋ ದೇವ್ರು ಅಂತ ಮರಿಬಾರ್ದು. ಕಾರ್ ಓಡಿಸ್ಬೇಕಾದ್ರೆ ಯಾವುದೇ ರೀತಿ ಕೆಟ್ಟ ಅಭ್ಯಾಸ ಅಂತೂ ಇಟ್ಕೋಬೇಡಿ.
ಖಂಡಿತ ಅವ್ವ, ಕಾರಲ್ಲಿ ಯಾವುದೇ ದುರಭ್ಯಾಸ ಮಾಡಲ್ಲ ನಾನು. ನೀವೇ ಶಬಾಸ್ ಅಂತೀರಾ, ನೋಡ್ತೀರಿ.
ಅಷ್ಟೇ ಅಲ್ಲ ಕಾರ್ತಿ, ನಾಳೆ ದಿನ ನೀನು ಹತ್ತು ಕಾರ್ ಓನರ್ ಆಗಬೇಕು, ಅದೇ ನನ್ನ ಆಸೆ.
ಇವನೇ ತೆವಳ್ತಿದ್ದಾನೆ, ಅವನಿಗೆ ಎತ್ತು ಓಡು ಅಂತ ಹೇಳ್ತಿದ್ದಾನೆ. ಅಯ್ಯೋ ಅಯ್ಯೋ.
ಅದೇ ಮನುಷ್ಯನಿಗೆ ಬೇಕಾಗಿರೋ ಕ್ವಾಲಿಟೀಸು ಸಕ್ಕರೆ. ಬಂಗಾರದ ಮನುಷ್ಯ ಪಿಕ್ಚರಲ್ಲಿ ಅಣ್ಣವರು ಒಂದು ಮಾತು ಹೇಳಿದ್ದಾರೆ, ಮನುಷ್ಯ ತಾನು ಬೆಳೆಯೋದಷ್ಟೇ ಅಲ್ಲ, ಇನ್ನೊಬ್ಬ ವ್ಯಕ್ತಿನ ತನ್ನಷ್ಟು ಎತ್ತರಕ್ಕೆ ಬೆಳೆದು ನಿಲ್ಲಿಸ್ತಾನೆ ನೋಡು, ಆವಾಗ ಅವನು ಮನುಷ್ಯ ಆಗೋದು ಅಂತ.
ನೀನ್ ಏನು ಬೆಳೆದಿದ್ಯಲ್ಲೋ ಕೊಚ್ಕೊಳಕ್ಕೆ? ಅಬ್ಬಬ್ಬಾ ಅಂದ್ರೆ ಒಂದು ಎಕ್ಸ್ಟ್ರಾ ಕಾರ್ ತಗೊಂಡಿದ್ಯಾ, ಅದಕ್ಕೆ ನನ್ನ ಹಾಗೆ ಬಿಸ್ನೆಸ್ ಮ್ಯಾನ್ ಆಗೋದೆ ಅನ್ನೋ ಥರ ಮಾತಾಡ್ತಿದ್ಯಾ.
ಯಾಕ್ರಿ ಹಾಗೆ ಮಾತಾಡ್ತೀರಾ? ನನ್ ಗಂಡನು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗೇ ಆಗ್ತಾರೆ.
ಅದ್ರ ಸ್ಪೆಲ್ಲಿಂಗ್ ಗೊತ್ತಾ ಕೇಳಬ್ಬಾ ನಿನ್ ಗಂಡಂಗೆ.
ಇಲ್ಲಪ್ಪ, ನನಗೆ ಗೊತ್ತಿಲ್ಲ. ನಿನಗೆ ನಾಲ್ಕು ಲಕ್ಷದ ಸ್ಪೆಲ್ಲಿಂಗ್ ಗೊತ್ತಾ ಹೇಳು ನೋಡೋಣ.
ಮನೋಜ್ ಅವ್ರೇನು ಹೇಳ್ಬಾರ್ದು ಹೇಳಿಲ್ಲ. ಯಾಕಿಬ್ರು ಟೆನ್ಷನ್ ಆಗ್ತಿದ್ದೀರಾ?
ಹ್ಞೂ ಕಣ್, ಹೇಳವೋ ಹೇಳವ, ಹೇಳು ಹೇಳು. ತಮ್ಮ ಯಜಮಾನ್ರು ಏನು ಮಾಡಿದ್ರು ತಮಗದು ತಪ್ಪೇ ಅಲ್ಲ.
ಆಸೆ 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 ಆಸೆ.